ಎಂಟು ತಿಂಗಳ ಗರ್ಭಿಣಿ ಆ ತಾಯಿ ಬಿಸಿಲಿನಲ್ಲಿ ಬಿಸಿಲಿನಲ್ಲಿ ಹದಿನೆಂಟು ಗಂಟೆಗಳ ಕಾಲ ಕುಳಿತಿದ್ದಾರೆ, ರಾತ್ರಿ ಹಗಲು ಕೂಡ. ಎಫ್ I R ಹಾಕ್ಲಿಕ್ಕೆ ಆಗ್ಲಿಲ್ಲ, ಆಮೇಲೆ ಹಾಕಿದ್ರಿ. ಅದರಲ್ಲೂ ಕೂಡ ಅಟ್ರಾಸಿಟಿ ಕೇಸ್ ಆಯ್ತು. ಆವತ್ತೇ ನೀವು ಅರೆಸ್ಟ್ ಮಾಡಬೇಕಾಗಿತ್ತು ತಂದೆ ಮಗನಿಬ್ಬರನ್ನು. ಕೇವಲ ಹತ್ತು ಗಂಟೆಗಳು ಸಾಲದು ನೀವು ಮುನಿರತ್ನ ಅವರು ಅವ್ರನ್ನ ಎತ್ಕೊಂಡು ಹೋಗ್ತೀರಿ. ಎರಡು ತಿಂಗಳ ಪೊಲೀಸ್ ಅವರನ್ನ ರಕ್ಷಣೆ ಕೊಟ್ಟು ಅವರ ಮನೆಯಲ್ಲಿ ಕುಳಿಸಿದ್ದೀರಿ. ಇದು ನಿಮ್ಮ ಇಬ್ಬಗೆಯ ನೀತಿ ಅಲ್ವಾ? Is it not a target politics? ನಮ್ಮ ಶಾಸಕರನ್ನ, ನಮ್ಮ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ. ನೀವು ಟಾರ್ಗೆಟ್ ಮಾಡಿ ಎಷ್ಟು ಜನ ಮಾಡ್ತೀರೋ ನಾವು ನೋಡ್ತೀವಿ. ಅಂತ್ಯದ ಕಾಲ ನಿಮಗೂ ಬಂದಿದೆ. ಬಹುಶಃ ಇನ್ನೊಂದು ವಾರ ಇರಬಹುದೇನೋ, ಇನ್ನೊಂದ್ ಎರಡು ಮೂರು ದಿನದಲ್ಲಿ ಏನೋ ಒಂದು ರಿಪೋರ್ಟ್ ಬರೋದಿದೆ ಎಲ್ಲಿಂದ. ಅದು ಬಂದ ಮೇಲೆ ನಿಮ್ಮನ್ನು ನೋಡ್ಕೊಳ್ಳೋಣ, ನಾವು ನೋಡ್ತೀವಿ. ಅದಿರ್ಲಿ, ಏನು ವಿಷಯನೇ ಬರ್ದೆ ನೀವು ಅವ್ರನ್ನ ಇದ್ ಮಾಡ್ತೀರಿ, ಇವರನ್ನ ಟಾರ್ಗೆಟ್, ಇವರನ್ನು ಮಾತ್ರ ರಕ್ಷಣೆ ಮಾಡ್ತಿದ್ದೀರಿ. ಹಾಗಿದ್ಮೇಲೆ ಅಟ್ರಾಸಿಟಿ ಕೇಸಲ್ಲಿ ಅವ್ರನ್ನ ಅವ್ರದ್ದು ಇತ್ತಲ್ಲ, ಯಾಕೆ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ? ಮಾತೆತ್ತಿದ್ರೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತಾರೆ ಅವರು, ಮಾತೆತ್ತಿದ್ರೆ ಹೋಮ್ ಮಿನಿಸ್ಟರ್ ಜೊತೆಯಲ್ಲೇ ಇರ್ತಾರೆ. ಎಲ್ಲೋಗಿದ್ರೆ ಅಂದ್ರೆ ಹೋಮ್ ಮಿನಿಸ್ಟರ್ ಮನೆಗೆ ಹೋಗಿ ಬಂದೆ ಅಂತಾರೆ. ಎಷ್ಟು ಸಲೀಸು ನೋಡ್ರಿ. ನಮ್ಮವ್ರಿಗೆ ಮಾತ್ರ ಶಿಕ್ಷೆ, ಅವರಿಗೆ ಬಹುಪರಾಕ್. ಇದು ಸರಿ ಇದೆಯಾ?